ಭಯೋತ್ಪಾದಕ ದಾಳಿ ಆದಾಗೆಲ್ಲ ಭಾಷಣಗಳನ್ನೇ ಮಾಡ್ತಾ ಸುರಕ್ಷತೆಯನ್ನ ಮರ್ತಿರುವಾಗ ಭಾರತದ ರಾಷ್ಟ್ರೀಯ ಭದ್ರತೆ ಅನ್ನೋದು ಬರೀ ರಾಜಕೀಯ ನಾಟಕ ಮಾತ್ರನಾ? ನಮ್ಮ ಪ್ರತಿಕ್ರಿಯೆ ದೃಢವಾಗಿದ್ದಿದ್ರೆ ಪಠಾಣ್ಕೋಟ್ನಿಂದ ಪಹಲ್ಗಾಮ್ವರೆಗಿನ ಈ ರಕ್ತಪಾತ ಯಾಕೆ ಮುಂದುವರಿತಾ ಇತ್ತು? ಸರ್ಜಿಕಲ್ ಸ್ಟ್ರೈಕ್ಗಳು ಮತ್ತೆ ಉಗ್ರ ಭಾಷಣಗಳು ಕೇವಲ ಹೆಡ್ಲೈನ್ಗಳಿಗೆ ಮಾತ್ರನೇ ಸೀಮಿತವಾಗಿ ಕಾಶ್ಮೀರದ ವಾಸ್ತವಗಳು ಬದಲಾಗದೆ ಉಳಿದಿವೆಯಾ? ಪಾಕಿಸ್ತಾನ ಭಯೋತ್ಪಾದನೆಯನ್ನ ಬೆಂಬಲಿಸ್ತಾನೆ ಇದ್ರೆ, ಕಾಶ್ಮೀರದಲ್ಲಿ ರಕ್ತಪಾತ ನಡೆದೇ ಇದ್ರೆ ಭಯೋತ್ಪಾದನೆಯ ವಿರುದ್ಧದ ಬಿಜೆಪಿಯ ಶೂನ್ಯ ಸಹಿಷ್ಣುತೆ ಪ್ರತಿಪಾದನೆಗೆ ಏನ್ ಅರ್ಥ ಇದೆ? ಗಡಿಯಾಚೆಗಿನ ಭಯೋತ್ಪಾದನೆ ಹೆಚ್ಚುತ್ತಾನೆ ಇರುವಾಗ ಎಷ್ಟು ಸಮಯದವರೆಗೆ ಸಾಂಕೇತಿಕ ಪ್ರತಿಕಾರನೇ ಇರುತ್ತೆ? ರಾಷ್ಟ್ರೀಯ ಭದ್ರತಾ ನಿರ್ಧಾರಗಳನ್ನ ರಕ್ಷಣೆಗಿಂತಾನೂ ಮತಗಳ ದೃಷ್ಟಿಯಲ್ಲಿ ತೆಗೆದುಕೊಳ್ಳಲಾಗ್ತಾ ಇದೆಯಾ? ಭಯೋತ್ಪಾದಕರ ದಾಳಿ ಹಾಗೆ ಅದಕ್ಕೆ ಮೋದಿ ಸರ್ಕಾರದ ಪ್ರತಿಕ್ರಿಯೆ ಕುರಿತು ಈ ಮಹತ್ವದ ಪ್ರಶ್ನೆಗಳನ್ನ ಎತ್ತಿದ್ದಾರೆ ಹಿರಿಯ ಪತ್ರಕರ್ತ ಪುಣ್ಯ ಪ್ರಸೂನ್ ಬಾಜಪೇಯಿ. ಆ ಬಗ್ಗೆನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪಹಲ್ಗಾಮ್ ದಾಳಿ ನಂತರ ನಡೆದಂತಹ ಸಿ ಸಿ ಎಸ್ ಅಂದ್ರೆ ಭದ್ರತೆ ಕುರಿತ ಸಂಪುಟ ಸಮಿತಿ ಸಭೆಯಲ್ಲಿ ಐದು ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ. ಹಾಗೆ ನೋಡಿದ್ರೆ ಇಂಥ ನಿರ್ಧಾರಗಳನ್ನ ಈ ದೇಶದಲ್ಲಿ ಹಲವು ಸಂದರ್ಭಗಳಲ್ಲಿ ತೆಗೆದುಕೊಳ್ಳಲಾಗಿದೆ. ಪಠಾಣ್ಕೋಟ್ ವಾಯುನೆಲೆ ಮೇಲಿನ ದಾಳಿಯ ನಂತರ ಪ್ರಧಾನಿ ಮೋದಿಯವರು ರಕ್ತ ಮತ್ತು ನೀರನ್ನ ಒಟ್ಟಿಗೆ ಹೇಗೆ ಹರಿಸಬಹುದು ಅಂತ ಕೇಳಿದ್ರು. ಪಠಾಣ್ಕೋಟ್ ಮತ್ತು ಅದಾದ ನಂತರ ಉರಿ ದಾಳಿಯ ಹೊತ್ತಿನಲ್ಲೂ ಕೂಡ ವೀಸಾ ಮಂಜೂರು ಮಾಡೋದು ಹೇಗ್ ಸಾಧ್ಯ, ರಾಜಕೀಯ ಸಂಬಂಧಗಳನ್ನ ಉಳಿಸ್ಕೊಳ್ಳೋದು ಹೇಗ್ ಸಾಧ್ಯ ಅಂತೆಲ್ಲ ಮಾತನಾಡಿದ್ರು. ಪುಲ್ವಾಮಾ ಘಟನೆಯ ನಂತರ ಕೂಡ ಭಾರತ ಯಾವುದೇ ರಾಜಿ ಮಾಡ್ಕೊಳ್ಳುವಂತಹ ಸ್ಥಿತಿಯಲ್ಲಿ ಇಲ್ಲ ಅನ್ನುವಂಥ ಮಾತುಗಳು ಬಂದ್ವು. ಪಠಾಣ್ಕೋಟ್ ದಾಳಿ ಹೊತ್ತಿನಲ್ಲೂ ಕೂಡ ಮೋದಿನೇ ಪ್ರಧಾನಿ ಮತ್ತೆ ಈಗಲೂ ಕೂಡ ಅವರೇ ಇದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಆಗ್ಲೂ ಇದ್ರು ಮತ್ತೆ ಈಗಲೂ ಇದ್ದಾರೆ. ಪಹಲ್ಗಾಮ್ ದಾಳಿ ನಂತರ ಗೃಹ ಮಂತ್ರಿ ಅಮಿತ್ ಶಾ ಅವರು ಪಹಲ್ಗಾಮ್ನ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿದಂತಹ ರೀತಿ ಮತ್ತೆ ಅವ್ರು ಮಾಡಿದ ಎಲ್ಲಾನು ಕಾಣಿಸ್ತಾ ಇತ್ತು. ಹಿಂದೆ ರಾಜನಾಥ್ ಸಿಂಗ್ ಅವರು ಗೃಹ ಸಚಿವರಾಗಿದ್ರು. ಆಗ ಗೃಹ ಸಚಿವರ ಪಾತ್ರ ಈಗಿನ ಗೃಹ ಸಚಿವರಾಗಿರ್ಲಿಲ್ಲ. ಈಗ ರಾಜನಾಥ್ ಸಿಂಗ್ ರಕ್ಷಣಾ ಸಚಿವರಾಗಿದ್ದಾರೆ ಮತ್ತೆ ಜೈಶಂಕರ್ ವಿದೇಶಾಂಗ ಸಚಿವರಾಗಿದ್ದಾರೆ. ಈ ದೇಶದ ಮಾಧ್ಯಮ ಅಂತೂ ಮೋದಿ ಹೇಳಿದಕ್ಕೆಲ್ಲ ತಲೆ ಆಡಿಸ್ತಾನೆ ಬಂದಿದೆ ಮತ್ತೆ ಈಗಲೂ ಕೂಡ ಹಾಗೇನೆ ಇದೆ. ಮೊನ್ನೆ ಪ್ರಧಾನಿ ಮೋದಿ ಅವರು ಸೌದಿ ಭೇಟಿಯನ್ನ ಮೊಟಕುಗೊಳಿಸಿ ದಿಲ್ಲಿಗೆ ಬಂದಿಳಿದಾಗ ಎಸ್ ಪಿ ಜಿ ಅವರು ವಾಹನದ ಬಾಗಿಲನ್ನ ತೆರೆಯುವಾಗ ತಡೆದು ಅಲ್ಲೇ ಒಂದು ಮೀಟಿಂಗ್ ಅನ್ನ ಮಾಡಿದ್ರು ಅನ್ನೋದೇ ಬಹಳ ದೊಡ್ಡ ಸುದ್ದಿ ಆಯ್ತು. ಈ ದೇಶದ ಇಡೀ ವ್ಯವಸ್ಥೆ ಪಠಾನ್ಕೋಟ್ ಮೇಲೆ ದಾಳಿ ನಡೆದಾಗ ಇದ್ದ ಹಾಗೇನೆ ಇದೆ. ಒಂಬತ್ತು ವರ್ಷಗಳ ಹಿಂದಿನ ಇದೇ ಮಡಿಲ ಚಾನೆಲ್ಗಳಿಂದ ಬಂದಂತ ಹೇಳಿಕೆಗಳನ್ನ ಕೇಳಿಸ್ಕೊಂಡ್ರೆ ಎಲ್ಲ ಅರ್ಥ ಆಗುತ್ತೆ ಮತ್ತೆ ಆಘಾತ ಆಗುತ್ತೆ. ಆ ಸಮಯದಲ್ಲಿ ಜಲಸಂಪನ್ಮೂಲ ಸಚಿವರಾಗಿದ್ದಂಥ ನಿತಿನ್ ಗಡ್ಕರಿ ಉರಿ ದಾಳಿಯ ನಂತರ ನೀರನ್ನ ಒದಗಿಸಲಾಗೋದಿಲ್ಲ ಅಂತ ಹೇಳಿದ್ರು. ಅದಾದ ನಂತರ ಸ್ಪಷ್ಟೀಕರಣವನ್ನ ನೀಡಿದ್ರು. ಸಿಂಧೂ ಜಲ ಒಪ್ಪಂದದ ಅಡಿಯಲ್ಲಿ ಬರುವಂತಹ ನದಿಗಳ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರು. ಉರಿ ಅಥವಾ ಪುಲ್ವಾಮಾ ಅಥವಾ ಪಠಾಣ್ಕೋಟ್ ಈ ಎಲ್ಲಾ ಸಂದರ್ಭಗಳಲ್ಲಿ ನೀಡಲಾಗಿದ್ದಂಥ ಹೇಳಿಕೆಗಳಿಗೂ ಮತ್ತೆ ಈಗ ಕೇಳಿಸ್ಕೊಳ್ತಾ ಇರುವಂತಹ ಹೇಳಿಕೆಗಳಿಗೂ ಯಾವ ವ್ಯತ್ಯಾಸನೂ ಇಲ್ಲ. ಆದ್ರೆ ಇಲ್ಲಿ ವ್ಯತ್ಯಾಸ ಏನು ಅಂತಂದ್ರೆ ಪುಲ್ವಾಮಾ ದಾಳಿಯಲ್ಲಿ ಸೈನಿಕರು ಹುತಾತ್ಮರಾಗಿದ್ರು, ಆದ್ರೆ ಈಗ ವಿವಿಧ ರಾಜ್ಯಗಳಿಂದ ಪ್ರವಾಸಕ್ಕೆ ಹೋಗಿದ್ದವ್ರು ಬಲಿಯಾಗಿದ್ದಾರೆ.
ಸಾವಿಗೀಡಾದವ್ರ ಕುಟುಂಬಗಳ ಕಣ್ಣೀರು, ಆಕ್ರಂದನ ಎದೆ ನಡಗಿಸುತ್ತೆ. ಆ ಹೊತ್ತಿನಲ್ಲಿ ಕೋಪ ಕಡಿಮೆ ಇತ್ತು, ಸರ್ಕಾರನೂ ಆಗಷ್ಟೇ ಬಂದಿತ್ತು. ಈಗ ಕೋಪ ವ್ಯಾಪಕವಾಗಿದೆ. ಅದೇ ಸರ್ಕಾರ ಹತ್ತರಿಂದ ಹನ್ನೊಂದು ವರ್ಷಗಳನ್ನ ಕಳೆದಿದೆ. ಈ ಬಾರಿ ಪ್ರಧಾನಿಯವರು ಸೌದಿಯಲ್ಲಿದ್ರು. ದೆಹಲಿಗೆ ಹಿಂತಿರುಗಿ ಸಿ ಸಿ ಎಸ್ ಸಭೆಯನ್ನು ಕರೀಲಾಯಿತು. ಪಠಾಣ್ಕೋಟ್ ಘಟನೆಯ ನಂತರ ನಡೆದಿದ್ದಂತಹ ಉನ್ನತ ಮಟ್ಟದ ಸಭೆಯಲ್ಲಿ ತೆಗೆದುಕೊಂಡಿದ್ದಂತಹ ನಿರ್ಧಾರಕ್ಕೂ ಈಗಿನ ಸಭೆಯಲ್ಲಿ ತೆಗೆದುಕೊಂಡಂತಹ ನಿರ್ಧಾರಕ್ಕೂ ಹೆಚ್ಚಿನ ವ್ಯತ್ಯಾಸ ಏನಿಲ್ಲ. ಪಠಾಣ್ಕೋಟ್ ದಾಳಿಯ ನಂತರ ಮೋದಿಜಿ ಅವರು ಮೈಸೂರಿಗೆ ಹೋಗಿದ್ರು. ಮತ್ತೆ ಅವರು ಮೊದಲ ಬಾರಿಗೆ ದಾಳಿಯ ಬಗ್ಗೆ ಮೈಸೂರಿನಲ್ಲಿ ಮಾತನಾಡಿದ್ರು. ಈ ಬಾರಿ ಅವರು ದೆಹಲಿಯಲ್ಲಿದ್ದಾಗ ಮಾತಾಡದೆ, ರಾಷ್ಟ್ರಕ್ಕೆ ಒಂದು ಸಂದೇಶವನ್ನು ನೀಡದೆ ಬಿಹಾರದ ರ್ಯಾಲಿಯಲ್ಲಿ ದಾಳಿ ಬಗ್ಗೆ ಮಾತಾಡಿದ್ರು. ಮತ್ತೆ ಭಯೋತ್ಪಾದನೆಯ ವಿಚಾರ ಮಾತನಾಡುವಾಗ ಅವರು ಇಂಗ್ಲಿಷಲ್ಲಿ ಮಾತಾಡಿದ್ರು.
Friends, today from the soil of Bihar, I say to the whole world, India will identify, track and punish every terrorist and their backers. We will pursue them to the ends of the earth. India's spirit will never be broken by terrorism. Terrorism will not go unpunished. Every effort will be made to ensure that justice is done. The entire nation is firm in this resolve. Everyone who believes in humanity is with us.
C C S ಸಭೆಯಲ್ಲಿ ತೆಗೆದುಕೊಂಡಂತಹ ನಿರ್ಧಾರಗಳು ಎಷ್ಟು ಅರೆ ಮನಸ್ಸಿನವು ಅಂತ ಸ್ವಲ್ಪ ಯೋಚನೆ ಮಾಡಿದ್ರೆ ಅರ್ಥ ಆಗುತ್ತೆ. ಸಿಂಧೂ ಜಲ ಒಪ್ಪಂದದ ಸಂಪೂರ್ಣ ರದ್ದತಿಯನ್ನ ಘೋಷಣೆ ಮಾಡಬಹುದಿತ್ತು, ಆದ್ರೆ ಅದನ್ನ ಅವ್ರು ಮಾಡ್ಲಿಲ್ಲ. ಸಾರ್ಕ್ ವೀಸಾ ಸೌಲಭ್ಯ ಇಲ್ಲ ಅಂತ ಹೇಳಲಾಯ್ತು, ಆದ್ರೆ ಎಲ್ಲಾ ರೀತಿಯ ವೀಸಾಗಳನ್ನ ನಿಲ್ಲಿಸಬಹುದಿತ್ತು, ಅದನ್ನು ಅವ್ರು ಮಾಡ್ಲಿಲ್ಲ. ಒಂಬತ್ತು ವರ್ಷಗಳ ಹಿಂದೆಯೂ ಕೂಡ ಅದೇ ರೀತಿ ಆಯ್ತು, ಮತ್ತೆ ಇದು ಒಂಬತ್ತು ವರ್ಷಗಳ ನಂತರ ಕೂಡ ಅದೇ ನಡೀತಾ ಇದೆ. ಈಗ ಒಂಬತ್ತು ವರ್ಷಗಳ ಹಿಂದಿನ ಪರಿಸ್ಥಿತಿಯನ್ನು ಒಮ್ಮೆ ನೆನಪು ಮಾಡ್ಕೊಳ್ಳಿ. ಪಾಕಿಸ್ತಾನ ಪ್ರಧಾನಿ ನವಾಜ್ ಶರೀಫ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸೋದಕ್ಕೆ ಪ್ರಧಾನಿ ಮೋದಿ ಅವರು ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನಕ್ಕೆ ಯಾಕೆ ಹೋದ್ರು ಅನ್ನೋದು ಯಾರಿಗೂ ಅರ್ಥ ಆಗ್ಲಿಲ್ಲ. ಆ ಸಮಯದಲ್ಲಿ ಕಾಂಗ್ರೆಸ್ ಕೂಡ ಈ ಪ್ರಶ್ನೆಗಳನ್ನ ಎತ್ತಿತ್ತು. ಕಾಂಗ್ರೆಸ್ ಇವತ್ತಿಗೂ ಕೂಡ ಪ್ರಶ್ನೆಗಳನ್ನ ಕೇಳ್ತಾ ಇದೆ. ಪರಿಸ್ಥಿತಿಯಲ್ಲಿ ಯಾವುದೇ ಪ್ರಮುಖ ಬದಲಾವಣೆಗಳಂತೂ ಆಗಿಲ್ಲ. ಹಾಗಾದ್ರೆ ಘೋಷಿಸಲಾದಂತಹ ವಿಷಯಗಳು ನಿಜವಾಗಿಯೂ ಕಾರ್ಯರೂಪಕ್ಕೆ ಬಂದ್ವಾ? ಪರಿಸ್ಥಿತಿಯನ್ನ ವ್ಯವಸ್ಥಿತ ರೀತಿಯಲ್ಲಿ ವಿಶ್ಲೇಷಿಸೋದಕ್ಕೆ ಪ್ರಾರಂಭ ಮಾಡಿದ್ರೆ ಸಿಂಧೂ ಜಲ ಒಪ್ಪಂದದಲ್ಲಿ ಏಕಪಕ್ಷ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ. ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ಅವಧಿಯಲ್ಲಿ ಭಾರತ ಸರ್ಕಾರ ಇದನ್ನ ಮೂರು ಬಾರಿ ತಿಳಿದಿದೆ. ಹಾಗಾದ್ರೆ ನೀರು ಸರಬರಾಜು ಸ್ಥಗಿತ ಅನ್ನೋದು ಕೇವಲ ಘೋಷಣೆನಾ? ಯಾಕಂದ್ರೆ ಮೋದಿ ಸರ್ಕಾರ ಏನೋ ಮಾಡ್ತಾ ಇದೆ ಅಂತ ಇಲ್ಲಿ ಬಿಂಬಿಸ್ಬೇಕಲ್ಲ. ಎರಡು ದೇಶಗಳ ನಡುವೆ ಒಪ್ಪಂದ ನಡೆದದ್ದು ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆಯಲ್ಲಿ. ಸಿಂಧೂ ಜಲ ಒಪ್ಪಂದದ ವಾಸ್ತವತೆಯನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು ನಾವು. ಸಿಂಧೂ ನದಿಯ ವಿಸ್ತೀರ್ಣ ಹನ್ನೊಂದು ಲಕ್ಷ ಇಪ್ಪತ್ತು ಸಾವಿರ ಕಿಲೋಮೀಟರ್. ಶೇಕಡ ಎಂಬತ್ತಾರಷ್ಟು ನೀರು ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಹಂಚಿಕೆಯಾಗಿದೆ. ಶೇಕಡ ನಲವತ್ತೇಳರಷ್ಟು ಪಾಕಿಸ್ತಾನಕ್ಕೆ ಮತ್ತೆ ಶೇಕಡ ಮೂವತ್ತಾರಷ್ಟು ಪಾಲು ಭಾರತಕ್ಕೆ ಹಂಚಿಕೆಯಾಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ವಿಭಜನೆಯಾದ ತಕ್ಷಣ ಪಂಜಾಬ್ ಮತ್ತೆ ಸಿಂಧ್ ಪ್ರಾಂತ್ಯಗಳಲ್ಲಿ ನೀರಿನ ಸಂಘರ್ಷ ಪ್ರಾರಂಭ ಆಯಿತು. ಆ ಸಮಯದಲ್ಲಿ ಎರಡೂ ದೇಶಗಳ ಇಂಜಿನಿಯರ್ಗಳು ಭೇಟಿಯಾಗ್ತಾರೆ. ವಿಭಜನೆಗೂ ಮುಂಚಿನ ಪರಿಸ್ಥಿತಿ ಸಾವಿರದ ಒಂಬೈನೂರ ನಲವತ್ತೆಂಟರ ಮಾರ್ಚ್ ಮೂವತ್ತೊಂದರವರೆಗೆ ಮುಂದುವರಿಯುತ್ತೆ ಅಂತ ಹೇಳಲಾಗಿತ್ತು. ಆದ್ರೆ ಮಾರ್ಚ್ ಮೂವತ್ತೊಂದು ಕಳೆದು ಪಾಕಿಸ್ತಾನ ಸಾವಿರದ ಒಂಬೈನೂರ ನಲವತ್ತೆಂಟರ ಏಪ್ರಿಲ್ ಒಂದರಂದು ಕಾಶ್ಮೀರದಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಭಾರತ ಮೊದಲ ಬಾರಿಗೆ ಎರಡು ಕಾಲುವೆಗಳ ನೀರು ಸರಬರಾಜನ್ನ ನಿಲ್ಲಿಸ್ತು. ಇದರ ಪರಿಣಾಮ ಏನು ಅಂತ ಅಂದ್ರೆ ಆಗಿನ ಪಂಜಾಬ್ನಲ್ಲಿ ಹದಿನೇಳು ಲಕ್ಷ ಎಕರೆ ಭೂಮಿ ಬರಗಾಲಕ್ಕೆ ತುತ್ತಾಯಿತು. ಮತ್ತೆ ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಸಾವಿರದ ಒಂಬೈನೂರ ಅರವತ್ತರವರೆಗೆ ಯಾವುದೇ ನಿರ್ದಿಷ್ಟ ಒಪ್ಪಂದಕ್ಕೆ ಬರಲಿಲ್ಲ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ನೆಹರು ಅವರ ಆಜ್ಞೆಯ ಮೇರೆಗೆ ಟಸ್ಸಿ ವ್ಯಾಲಿ ಪ್ರಾಧಿಕಾರದ ಮಾಜಿ ಮುಖ್ಯಸ್ಥ ಡೇವಿಡ್ ಲಿಲಿಥಾಲ್ ಒಂದು ವರದಿಯನ್ನು ಸಿದ್ಧಪಡಿಸ್ತಾರೆ. ವಿಶ್ವ ಬ್ಯಾಂಕ್ ಕೂಡ ಒಂದು ವರದಿಯನ್ನು ಸಿದ್ಧಪಡಿಸ್ತು. ಅದು ಅಂತಾರಾಷ್ಟ್ರೀಯ ಕಾನೂನಿನಡಿಯಲ್ಲಿ ಅಂತಾರಾಷ್ಟ್ರೀಯ ಒಪ್ಪಂದವನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ತು. ಅದರ ನಂತರನೇ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತರ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಕರಾಚಿಯಲ್ಲಿ ಸಿಂಧು ಒಪ್ಪಂದಕ್ಕೆ ಸಹಿಯನ್ನು ಹಾಕಲಾಯಿತು. ಮತ್ತೆ ಸಿಂಧು ನದಿಯ ಉಪನದಿಗಳನ್ನ ಪೂರ್ವ ಮತ್ತೆ ಪಶ್ಚಿಮ ನದಿಗಳಾಗಿ ವಿಂಗಡಿಸಲಾಯಿತು. ಸಟ್ಲೇಜ್, ಬಿಯಾಸ್ ಮತ್ತೆ ರಾವಿ ಪೂರ್ವದ ನದಿಗಳು. ಹಾಗಾಗಿ ಭಾರತ ಇದನ್ನ ಈ ರೀತಿ ಬಳಸುತ್ತೆ. ಆದ್ರೆ ಅದ್ರ ಪಾಲು ಶೇಕಡ ಇಪ್ಪತ್ತು ಮಾತ್ರ. ಝೀಲಂ, ಚನಾಬ್ ಮತ್ತೆ ಸಿಂಧು ನದಿಗಳನ್ನ ಪಶ್ಚಿಮ ಭಾಗ ಅಂತ ಪರಿಗಣಿಸಿ ಪಾಕಿಸ್ತಾನಕ್ಕೆ ಅವುಗಳನ್ನ ಬಳಸುವಂತ ಹಕ್ಕನ್ನ ನೀಡಲಾಯಿತು. ಇದರಲ್ಲಿ ಸುಮಾರು ಹದಿಮೂರು ಪಾಯಿಂಟ್ ಐದು ಕೋಟಿ ಎಕರೆ ಅಡಿ ನೀರಿದೆ. ಭಾರತಕ್ಕೆ ಬಂದಂತಹ ಪಾಲು ಮೂರು ಪಾಯಿಂಟ್ ಮೂರು ಕೋಟಿ ಎಕರೆ ನೀರು. ಪರಸ್ಪರ ಒಪ್ಪಂದ ಆಯಿತು ಮತ್ತೆ ಸಿಂಧು ಆಯೋಗವನ್ನ ರಚನೆ ಮಾಡಲಾಯಿತು. ವಿವಾದವನ್ನ ಪರಿಹರಿಸೋದಿಕ್ಕೆ ಮಧ್ಯಸ್ಥಿಕೆ ನ್ಯಾಯಾಲಯಕ್ಕೆ ಹೋಗುವಂತ ಮಾರ್ಗವನ್ನ ಆರಿಸಲಾಯಿತು. ಇದರಲ್ಲಿ ವಿಶ್ವ ಬ್ಯಾಂಕಿನ ಪಾತ್ರ ದೊಡ್ಡದಾಯಿತು. ಅಂತಾರಾಷ್ಟ್ರೀಯ ಕಾನೂನಿನಡಿಯಲ್ಲಿ ವಿದ್ಯುತ್ ಯೋಜನೆಗಳು ಅದರ ಮೂಲಕ ಸಂಪರ್ಕಗೊಂಡಿರೋದ್ರಿಂದ ಯಾರು ಯಾವುದೇ ನಷ್ಟವನ್ನು ಅನುಭವಿಸಬಾರದು ಅನ್ನುವಂಥ ಒಂದು ಅರ್ಥದಲ್ಲಿ ಆ ಸಮಯದಲ್ಲಿ ಈ ಕಾನೂನನ್ನು ಮಾಡಲಾಯಿತು. ಬಹುಶಃ ಈ ಪ್ರಶ್ನೆಯನ್ನ ಈ ಸಮಯದಲ್ಲಿ ಭಾರತದಲ್ಲಿ ಹೆಚ್ಚು ಯೋಚನೆ ಮಾಡಬೇಕು. ಯಾಕಂದ್ರೆ ಈ ಹತ್ತು ವರ್ಷಗಳಲ್ಲಿ ಪ್ರತಿಯೊಂದು ಘಟನೆಯ ನಂತರ ಕೂಡ ಹಿಂದೆ ಉಲ್ಲೇಖ ಮಾಡಲಾದಂಥ ಅದೇ ವಿಷಯಗಳನ್ನ ಮತ್ತೆ ಮತ್ತೆ ಯಾಕೆ ಹೇಳ್ತಾ ಬರಲಾಗಿದೆ, ಮತ್ತೆ ಹಳೆಯ ವಿಷಯಗಳನ್ನ ಯಾಕೆ ಮರೆಯಲಾಗ್ತಾ ಇದೆ? ಈಗ ಉನ್ನತ ಮಟ್ಟದ ಸಭೆಯ ಹೇಳಿಕೆಗಳನ್ನ ಗಮನಿಸಿದ್ರೆ, ಹಾಗೆ ಉರಿ ಘಟನೆಯ ನಂತರದ ಬೆಳವಣಿಗೆಗಳನ್ನ ಗಮನಿಸಿದ್ರೆ, ನಾಯಕರು ಹೇಳಿದ್ದನ್ನ ನಾವು ಕೇಳಿಸ್ಕೊಂಡ್ರೆ, ಪುಲ್ವಾಮಾ ನಂತರದ ಪರಿಸ್ಥಿತಿಯನ್ನ ನೋಡಿದ್ರೆ, ಮತ್ತೆ ಈಗ ಪಹಲ್ಗಾಮ್ನ ಹೊತ್ತಿನಲ್ಲಿ ಹೇಳಲಾಗ್ತಾ ಇರೋದನ್ನ ನೋಡಿದ್ರೆ ಯಾವುದೂ ಬದಲಾಗಿಲ್ಲ. ವಾಸ್ತವದಲ್ಲಿ ಈ ಕ್ಷಣದಲ್ಲಿ ಏನನ್ನೂ ಮಾಡ್ದ ಹಾಗೆ ತೋರಿಸ್ಕೊಳ್ಳೋದಷ್ಟೇ ಈಗ ಕಾಣಿಸ್ತಾ ಇದೆ, ಬೇರೆ ಏನೂ ಮುಖ್ಯ ಅಲ್ಲ. ಮತ್ತೆ ಈ ಭಾವನೆಗಳು ಕೂಡ ಕೆಲವು ದಿನಗಳಲ್ಲಿ ನಾವು ಮರ್ತು ಹೋಗ್ಬಿಡ್ತೀವಿ. ಹಿಂದಿನ ಮತ್ತೆ ಈಗಿನ ಎರಡೂ ಸಂದರ್ಭಗಳಲ್ಲಿ ಕೇವಲ ಭಾಷಣಗಳು, ಹೇಳಿಕೆಗಳು, ಸರ್ಕಾರದ ನಡೆ ಹಾಗೂ ಭಯೋತ್ಪಾದನೆಯ ಬಗ್ಗೆ ಮತ್ತೆ ಪಾಕಿಸ್ತಾನದ ಬಗ್ಗೆ ಈ ದೇಶದ ಮನೋಭಾವದ ಪರಿಣಾಮ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಅವತ್ತಿನಿಂದಲೂ ಏನೂ ಆಗ್ಲಿಲ್ಲ, ಯಾವುದೂ ಬದಲಾಗ್ಲೂ ಇಲ್ಲ. ಆಂತರಿಕ ಸನ್ನಿವೇಶಗಳಲ್ಲಿ ರಾಜಕೀಯ ಗೊಂದಲಗಳಿವೆಯಾ ಅಥವಾ ಪರಿಹಾರ ಇದೆಯಾ? ಇಡೀ ದೇಶನೇ ಒಗ್ಗೂಡಿ ಒಂಬತ್ತು ವರ್ಷಗಳ ಹಿಂದೆಯೂ ನೀವು ಇದೇ ಕೆಲಸವನ್ನ ಮಾಡಿದ್ದೀರಿ ಅಂತ ಕೇಳುವಂಥ ಪರಿಸ್ಥಿತಿ ಯಾಕೆ ಉದ್ಭವಿಸಿಲ್ಲ? ಈ ದೇಶದೊಳಗೆ ಪಠಾನ್ಕೋಟ್ನಲ್ಲಿ ಹುತಾತ್ಮರಾದಂಥ ಸೈನಿಕನಾಗಿರ್ಲಿ ಅಥವಾ ಪುಲ್ವಾಮಾದಲ್ಲಿ ಹುತಾತ್ಮರಾದಂಥ ಸೈನಿಕರಾಗಿರ್ಲಿ ಅಥವಾ ಈಗಿನ ಸಾವುಗಳ ಸಂದರ್ಭಗಳಲ್ಲಿ ಕಣ್ಣೀರು ಹಾಕುವಂಥ ಸ್ಥಿತಿ ಎದುರಿಸುವವರು ಮಾತ್ರನೇ ಬೇರೆ ಬೇರೆ. ಆದ್ರೆ ಆಳುವಂಥ ಸರ್ಕಾರದ ರಾಜಕೀಯ ಭಾವನೆಗಳು ಪ್ರತಿ ಕ್ಷಣನೂ ಬದಲಾಗ್ತಾನೆ ಇರುತ್ತವೆ. ಪಠಾನ್ಕೋಟ್ ಉಗ್ರ ದಾಳಿಯ ಬಳಿಕ ಅಲ್ಲಿಗೆ I S I ಅಧಿಕಾರಿ ಇದ್ದಂಥ ಪಾಕಿಸ್ತಾನ ತಂಡವನ್ನ ಯಾಕೆ ಬರೋದಿಕ್ ಬಿಡ್ಲಾಯ್ತು? ಪುಲ್ವಾಮಾ ಉಗ್ರ ದಾಳಿಗೆ ಯಾರು ವೈಫಲ್ಯ ಕಾರಣ ಆಯ್ತು? ಉಗ್ರರನ್ನ ಕರೆದುಕೊಂಡು ಹೋಗ್ತಾ ಇದ್ದಾಗ ಬಂಧನವಾದಂತಹ D S P Davinder Singh ಕಥೆ ಏನಾಯ್ತು? ದವಿಂದರ್ ಸಿಂಗ್ ವಿರುದ್ಧದ ತನಿಖೆ ಅರ್ಧದಲ್ಲೇ ನಿಂತು ಹೋಯ್ತು ಯಾಕೆ? ಮನಮೋಹನ್ ಸಿಂಗ್ ಅವರ ಸರ್ಕಾರ ಇರುವಾಗ ಸರ್ಕಾರಕ್ಕೆ ಮಾಧ್ಯಮಗಳು ಅದೆಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ವು, ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಗಳು ಕೂಡ ಅದೆಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ವು.
ಗುಜರಾತ್ ಮುಖ್ಯಮಂತ್ರಿ ಅಂತೂ ಮನಮೋಹನ್ ಸಿಂಗ್ ಅವರು ಈಗೇನ್ ಮಾಡಬೇಕು, ಈಗೇನ್ ಮಾಡಬಾರ್ದು, ಯಾವ ಪರಿಸ್ಥಿತಿಯನ್ನ ಹೇಗೆ ನಿಭಾಯಿಸಬೇಕು ಅಂತ ಸಂಪೂರ್ಣ ರೋಡ್ ಮ್ಯಾಪ್ ಆನ್ ಭಾಷಣಗಳಲ್ಲಿ ತೋರಿಸ್ತಾ ಇದ್ರು. ಅದರಲ್ಲೂ ಭಯೋತ್ಪಾದನೆಯನ್ನ ಮಟ್ಟ ಹಾಕೋದ್ರ ಬಗ್ಗೆ ಅವರದ್ದು ತಜ್ಞ ಪರಿಣಿತಿ ಅನ್ನುವಂತೆಯೇ ಇದ್ವು ಅವ್ರ ಮಾತುಗಳು. ಉಗ್ರರನ್ನ ಸದೆ ಬಡಿಯೋದಕ್ಕೆ ಎಲ್ಲೆಲ್ಲಿ ಏನೇನ್ ಮಾಡಬೇಕು, ಅದನ್ನೆಲ್ಲ ನೀವು ಯಾಕೆ ಮಾಡ್ತಾ ಇಲ್ಲ ಅಂತ ಗುಜರಾತ್ ಸಿಎಂ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಸಾರ್ವಜನಿಕವಾಗಿ ಕೇಳ್ತಾ ಇದ್ರು. ಪಕ್ಷದ ಭಾಷಣದಲ್ಲೇ ಪ್ರಧಾನಿಗೆ ಸ್ಟೆಪ್ ಬೈ ಸ್ಟೆಪ್ ಮಾರ್ಗದರ್ಶನವನ್ನ ಕೊಡ್ತಾ ಇದ್ರು. ಆದ್ರೆ ಅದೇ ಸಿಎಂ ಈಗ ಪಿ ಎಂ ಆಗಿದ್ದಾರೆ. ಭಯೋತ್ಪಾದಕ ದಾಳಿಗಳು ಮಾತ್ರ ಒಂದಾದ ಮೇಲೊಂದು ನಡೀತಾನೆ ಇವೆ. ಪ್ರತಿ ದಾಳಿ ನಡೆದಾಗ್ಲೂ ಒಂದಷ್ಟು ಬ್ಯಾನರ್ ಹೆಡ್ಲೈನ್ಗಳು, ಒಂದಷ್ಟು ಡಿಬೇಟ್ಗಳು, ಬೊಬ್ಬೆಗಳು ನಮ್ಮೆದುರು ಬರ್ತವೆ. ಈ ಹಿಂದೆಯೂ ಕೂಡ ಸರ್ಕಾರ ಇದೇ ರೀತಿ ಹೇಳಿತು ಅನ್ನೋದನ್ನ ಇಲ್ಲಿನ ಮಡಿಲ ಮೀಡಿಯಾಗಳು ಎತ್ತೋದಿಲ್ಲ. ಇಂಥ ಮತ್ತೊಂದು ಕಠಿಣ ಪರಿಸ್ಥಿತಿ ನಮ್ಮ ಮುಂದೆ ಒಂದು ದೊಡ್ಡ ಪರ್ವತದಂತೆ ಬಂದು ನಿಂತ ಕೂಡಲೇ ನಾವೆಲ್ಲವನ್ನ ಮರೆತು ಬಿಡ್ತೀವಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.